ಡಾಕ್ಟರ್ ಮಂಜುನಾಥ್ ಶಿವಕ್ನವರ್ ಸಂಸ್ಥಾಪಕರು ಚಿರಾಯು ಕನ್ನಡ ಟಿವಿ ವಾಹಿನಿ ಇವರ ಸಾರಥ್ಯದಲ್ಲಿ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರವೀಂದ್ರ ಭವನ ಮಡ್ಗಾಂವ್ ಗೋವಾದಲ್ಲಿ ರಾಷ್ಟ್ರಮಟ್ಟದ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ಜರುಗಿತ್ತು. ಸಾನ್ನಿಧ್ಯವನ್ನು ನಡೆದಾಡುವ ದೇವರೆಂದೇ ಹೆಸರಾದ ಶ್ರೀ ಮಲ್ಲಿಕಾರ್ಜುನ ಅಪ್ಪಾಜಿ ಸುಕ್ಷೇತ್ರ ಮಹಾರಾಜ್ ಹಾಗೂ ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿದ್ಯಾನಂದ ಮಹಾಸ್ವಾಮಿಗಳು ಕನವೀರ ಹೊನ್ನಾಪುರ ವಹಿಸಿದ್ದರು. ಅಧ್ಯಕ್ಷತೆಯನ್ನು ಡಾಕ್ಟರ್ ಮಂಜುನಾಥ್ ಶಿವಕ್ನವರ್ ವಹಿಸಿ ಮಾತನಾಡುತ್ತಾ, ಈ ಸಂದರ್ಭದಲ್ಲಿ ವೈಎನ್ ಪಲ್ಲೆ ಸಂಸ್ಥೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಸಂಸ್ಥೆ ನಡೆದು ಬಂದ ದಾರಿಯನ್ನ ಶ್ಲಾಘಿಸಿದರು. ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವವರನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಇಲಿಯಾಸ್ ಇಬ್ರಾಹಿಂ ಸಾಬ್ ಹಳ್ಳದಕಟ್ಟಿ ಸಿದ್ದಾಪುರ್ ವಹಿಸಿದ್ದರು.
ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತಾ, ಕಲೆ ಸಾಹಿತ್ಯವನ್ನ ಪ್ರೋತ್ಸಾಹಿಸುತ್ತಾ, ವಿವಿಧ ಸಾಧಕರನ್ನ ಸಂದರ್ಶಿಸುವ ಮೂಲಕ ಅವರನ್ನ ಪರಿಚಯಿಸಿ ಆ ಮೂಲಕ ಸಮಾಜಕ್ಕೆ ಉತ್ತಮ ಮೌಲ್ಯವನ್ನ ಹಂಚುವ ಕಾರ್ಯ ಮಾಡುತ್ತಾ ಬಂದಿದ್ದಾರೆ. ಅಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಎಲೆಮರೆ ಸಾಧಕರನ್ನ ಗುರುತಿಸಿ ಅವರನ್ನ ಹುರಿದುಂಬಿಸುವ ನಿಟ್ಟಿನಲ್ಲಿ ಅವರಿಗೆ ಪ್ರಶಸ್ತಿ ನೀಡುವ ಮೂಲಕ ಅವರನ್ನ ಪ್ರೋತ್ಸಾಹಿಸುವ ಕಾರ್ಯ ಕೈಗೊಳ್ಳುತ್ತಾ ಬಂದಿದ್ದಾರೆ. ಕರ್ನಾಟಕ.
ಸರ್ವೇ ಲೋಕತಿಪಾ ಶರಣಂ.
ನಮ್ಮ ಡಾಕ್ಟರ್ ಮಂಜುನಾಥ್ ಶಿವಪ್ಪನವ್ರದ್ದು ಕೂಡ ಒಂದು ದೊಡ್ಡ ಜರ್ನಿ ಐತಿ. ಎರಡ ಎರಡು ಮಾತನ್ನ ಮುಗಿಸ್ತೇನ್ರಿ ನಾನು, ಯಾಕಂತಂದ್ರೆ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ಬಹಳ ಐತಿ. ಅದಕ್ಕೆ ಏನಪ್ಪಾ ಅಂತಂದ್ರೆ ಅವರು ಬೆನಕನಹಳ್ಳಿ ಗ್ರಾಮದವರು. ಇಲ್ಲಿ ಎರಡ ಒಂದ್ ಮಾತೆ ಮುಗಿಸ್ಬಿಡ್ತೇನೆ. ಏನಂತಂದ್ರೆ ಕೋಳಿ ಹಂಗ ನಿದ್ದೆ ಮಾಡ್ಬೇಕಂದ್ರೆ ಯಶಸ್ಸು ದೊರಕಬೇಕಂದ್ರೆ ಜೀವನದೊಳಗ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಮತ್ತ ನಮ್ಗೆ ಯಶಸ್ಸು ಸಿಗ್ಬೇಕಂತಂದ್ರೆ ಕೋಳಿ ಹಂಗ ನಿದ್ದೆ ಮಾಡ್ಬೇಕಂತೆ, ಬೆಕ್ಕಿನಂಗ ಬೆರಿಕಿರ್ಬೇಕಂತೆ, ಕತ್ತಿ ಹಂಗ ದುಡಿಬೇಕಂತೆ, ನಾಯಿ ಹಂಗ ನಿಯತ್ತಿರ್ಬೇಕಂತೆ. ಅಂದ್ರ ಆ ಯಶಸ್ಸಿನ ನಾಮಗಳು ಇವತ್ತು ನಮ್ಗೆ ದೊರಕ್ತಾವಂತಂದ್ರೆ ಆ ಮಂಜು ಅವರು ಏನಪ್ಪಾ ಅಂತಂದ್ರೆ ಕಣ್ಣುಗಳು ಮಲಗಿರ್ಬೋದ್ರಿ, ಕನಸು ಎಂದು ಮಲಗಿಲ್ಲ. ಹಂಗ ದುಡಿಯಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಮಂಜುನಾಥ್ ಶಿವಪ್ಪನವರು.
ಹಾಯ್ ಮಲಪ್ರಭಾ ಎಲ್ಲ ವೀಕ್ಷಕರಿಗೆ ಮೊದಲನೇ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಾವು ಗೋವಾದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವಿವಿಧ ಕ್ಷೇತ್ರದ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಹಾಗೂ ರಾಷ್ಟ್ರ ಮಟ್ಟದ ಪ್ರಥಮ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡೇವಿ. ಇದನ್ನ ಮಾಡಕ ಮೂಲ ಉದ್ದೇಶ ಏನಪ್ಪಾ ಅಂದ್ರ, ಇವತ್ತೆಲ್ಲ ದೊಡ್ಡ ದೊಡ್ಡ ಎಲೆಕ್ಟ್ರಾನಿಕ್ ಮೀಡಿಯಾ, ಕೆಲವು ನ್ಯೂಸ್ ಚಾನೆಲ್ಗಳು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ಉದ್ಯಮಿಗಳನ್ನ ಈ ತರ ಗುರುತಿಸಿ ಬೆಂಗಳೂರು ಆ ಸನ್ಮಾನ ಮಾಡ್ತಾ ಇದ್ರು. ನಾವು ಹಳ್ಳಿ ಮತ್ತು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದೊಳಗೆ ಎಲೆಮರಿ ಕಾಯಂತಿರುವ ಸಾಧಕರನ್ನ ಗುರುತಿಸಿ ಮಾಡ್ಬೇಕಂತ ನಮಗೊಂದು ನಮಗೆ ಒಬ್ರು ಸಲಹೆ ಕೊಟ್ರು. ಆ ಸಲಹೆಯ ಮೇರೆಗೆ ನಾವು ಈಗ ನಾಲ್ಕನೇ ವರ್ಷ ನಾವು ಪ್ರತಿ ವರ್ಷ ಗೋವಾದಲ್ಲಿ ನವೆಂಬರ್ ಅಥವಾ ಡಿಸೆಂಬರ್ ನಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ನೂರಿಂದ ನೂರ ಇಪ್ಪತ್ತೈದು ಸಾಧಕರನ್ನ ನಾವು ಸನ್ಮಾನ ಮಾಡ್ತೀವಿ. ಅಂದ್ರೆ ವಿವಿಧ ಕ್ಷೇತ್ರದ ಸಾಧಕರು, ಮಾಧ್ಯಮದಿಂದ ಹಿಡಿದು ವಕೀಲರು, ರೈತರು, ಮತ್ತೆ ಶಿಕ್ಷಕರು, ಸಾಹಿತಿಗಳು, ವಿವಿಧ ಕ್ಷೇತ್ರದ ಸಾಧಕರನ್ನ ಗುರುತಿಸಿ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಯಶಸ್ವಿಯಾಗಿ ಈಗ ನಾಲ್ಕನೇ ವರ್ಷ ಮಾಡ್ತಾ ಇದೀವಿ. ಆ, ಶ್ರೀನಿಧಿ ಫೌಂಡೇಶನ್ ವತಿಯಿಂದ ನಾವು ಪ್ರತಿ ವರ್ಷ ಮಾಡ್ತಾ ಇದ್ವಿ. ನಮ್ಮದೇ ಆದಂತ ಚಿರಾಯು ಡಿಜಿಟಲ್ ಮೀಡಿಯಾ ಮಾಡಿದ ಮೇಲೆ ಆ ಅದರ ಅಂಗವಾಗಿ ನಾವು ಚಿರಾಯು ಟಿವಿಯಿಂದ ಪ್ರಥಮ ಸಾಹಿತ್ಯ ಸಮ್ಮೇಳನ ಈ ವರ್ಷ ಹಮ್ಮಿಕೊಂಡಿದ್ದೇವೆ. ಈ ಈ ಬಾರಿ ಚಿರಾಯು ಮೀಡಿಯಾ ವತಿಯಿಂದ ನೂರ ಎಂಬತ್ತು ಮಂದಿ ಸಾಧಕರನ್ನ ನಾವು ಗುರುತಿಸಿದ್ದೇವೆ. ನಾವು ನೂರ ಎಂಬತ್ತು ಸಾಧಕರಲ್ಲಿ ಎಲ್ಲಾ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದ ಸಾಧಕರಿದ್ದಾರೆ. ಎಲ್ಲಾ ತಾಲೂಕುಗಳಿಂದ ಬಂದಿದ್ದಾರೆ. ನಾವು ಯಾವ ತಾಲೂಕುಗಳನ್ನು ನಿರ್ಲಕ್ಷ್ಯ ಮಾಡಿಲ್ಲ. ಎಲ್ಲಾ ಸಾಧಕರು ಅವರೇ ಆದಂತ ಸಾಧನೆ ಮಾಡಿದ್ದಾರೆ. ಅಂತವರನ್ನು ಗುರುತಿಸಿ ನಾವು ಒಂದು ರವೀಂದ್ರ ಭವನದೊಳಗ ಮಡಗಾವ್ನೊಳಗೆ ಇವತ್ತು ರವಿವಾರ ನಾವು ಒಂದು ದೊಡ್ಡ ಮಟ್ಟದೊಳಗೆ ಕಾರ್ಯಕ್ರಮ ಮಾಡಿವಿ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ನಡೆದಾಡುವ ದೇವರಾದಂತ ನಮ್ಮ ಮಲ್ಲಿಕಾರ್ಜುನ ಅಪ್ಪಾಜಿ ಅವರು, ಮತ್ತೆ ನಮ್ಮ ಪೂಜ್ಯರು ಮತ್ತು ವಿವಿಧ ರಾಜಕೀಯ ಮುಖಂಡರು, ಮತ್ತೆ ಉದ್ಯಮಿಗಳು ಎಲ್ಲರನ್ನ ಒಗ್ಗೂಡಿ ಒಂದು ಕಾರ್ಯಕ್ರಮ ಮಾಡಿವಿ. ಈ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಸಾಧಕರು ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರ ಸಹಕಾರ ಮತ್ತು ನಮ್ಮ ಎಲ್ಲ ಸ್ನೇಹಿತರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗೈತೆ ಅಂತ ಹೇಳ್ಬೋದು.
ನಿಮ್ಮೆಲ್ಲ ಮಾತಿಗೆ ಧನ್ಯವಾದ ಸರ್.
ಮೇಡಮ್, ತಮಗೆ ಇವಾಗ ಚಿರಾಯು ಕನ್ನಡ ವಾಹಿನಿಯಿಂದ ಗೋವಾದಲ್ಲಿ ರಾಷ್ಟ್ರ ಮಟ್ಟದ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಮಾಜಿಕ ಹೋರಾಟಗಾರ ಎಂಬ ಪ್ರಶಸ್ತಿ ನಿಮಗೆ ಇವಾಗ ಲಭಿಸಿದೆ. ಇದರ ಕುರಿತು ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆ, ಮೊಟ್ಟ ಮೊದಲಿಗೆ ಚಿರಾಯು ಕನ್ನಡ ವಾಹಿನಿಯ ಅವರಿಗೆ ನಾನು ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಬೆಳವಡಿಯ ವೀರಭದ್ರೇಶ್ವರ ಆಶೀರ್ವಾದದಿಂದ ಹಾಗೂ ಬೆಳವಡಿಯ ಸಮಸ್ತ ಗುರು ಹಿರಿಯರ ಕೃಪೆಯಿಂದ ಮತ್ತು ನನ್ನ ಬೆಳವಡಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನದ ನನ್ನ ಆತ್ಮೀಯ ಸಹೋದರಿಯರ ಒಂದು ಬೆಂಬಲದಿಂದಾಗಿ, ಅವರ ಕೊಟ್ಟಂತಹ ಸಹಾಯ ಸಹಕಾರದಿಂದಾಗಿ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದೇನೆ. ಅದರ ಜೊತೆಗೆ ನಮ್ಮ ಬೈಲಹೊಂಗಲದ ಆ, ಜನಪ್ರಿಯ ಶಾಸಕರಾದಂತ ಮಹಾಂತೇಶ್ ಎಸ್ ಕೌಜಲಗಿ ಅವರು ಕೂಡ ನಮಗೆ ಸಾಕಷ್ಟು ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರವನ್ನ ಮಾಡೋದ್ರಲ್ಲಿ ಬೆಂಬಲವನ್ನು ಕೊಡ್ತಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಕೆಲಸವನ್ನ ಇಟ್ಕೊಂಡದ್ದು, ಈ ಕೆಲಸವನ್ನ ಮಾಡಿದ್ದಕ್ಕಾಗಿ ಆ, ಚಿರಾಯು ವಾಹಿನಿಯವರು ನನ್ನನ್ನು ಆ, ಗುರುತಿಸಿಕೊಂಡು, ಸಮಾಜ ಸೇವೆಯಾಗಿ ಗುರುತಿಸಿಕೊಂಡು ಈ ಪ್ರಶಸ್ತಿಯನ್ನ ನೀಡಿದ್ದಕ್ಕಾಗಿ ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ಇನ್ನೂ ಕೂಡ ನಾನು ಸಮಾಜ ಸೇವೆಗಾಗಿ ನಾ ಸಾಕಷ್ಟು ಆ, ಕೆಲಸಗಳನ್ನ ಮಾಡ್ತೇನೆ ಅಂತ ಹೇಳಿ ನನ್ನ ಅನಿಸಿಕೆಗಳನ್ನ ಮುಗಿಸ್ತೇನೆ.